ನಮಸ್ಕಾರ ಎಲ್ರಿಗೂ ಕೂಡ. ಬನ್ನಿ ಇವತ್ತೇನೆಲ್ಲ ಯೂಸ್ಫುಲ್ tips ಕೊಡ್ತೀನಂತ ನೋಡೋಣ. ಸ್ನೇಹಿತರೆ, ನಿಮ್ಮ ಮನೇಲಿ ಕೂಡ ಈ ರೀತಿ ಜರಡಿ ಇರುವಂಥದ್ದು ತೊಗೊಂಡ್ರೆ ಸಾಕು, ನಿಮಗೂ ಕೂಡ ಒಂದು ಯೂಸ್ಫುಲ್ ಆಗುವಂಥದ್ದು ರೆಡಿ ಮಾಡ್ಕೋಬೋದು. ಅದೇನಂತ ನೋಡೋಣ ಬನ್ನಿ. ಇವಾಗ ನೋಡಿ, ಒಂದು ಲೆಗಿನ್ಸ್ ತೊಗೊಂಡು ನಾನೆಲ್ಲನೂ ಕೂಡ ಈ ರೀತಿ ಉದ್ದುದ್ದಕ್ಕೆ ಲೆಗಿನ್ಸ್ ವೇಸ್ಟ್ ಆಗಿರುವಂಥ ಲೆಗಿನ್ಸನ್ನು ನಾನು ಪಟ್ಟಿ ಎಲ್ಲ ಉದ್ದುದ್ದಕ್ಕೆ ಕಟ್ ಮಾಡಿ ತೊಗೊಂಡಿರುವಂಥದ್ದು. ಇವಾಗ ಈ ಜರಡಿ ಮೇಲೆ ನಾವು ಈ ಥರ ಇಟ್ಕೊಂಡು ರೌಂಡಾಗಿ ನೋಡ್ತಾ ಇರ್ಬೋದು. ನಾನು ಇಷ್ಟಿಷ್ಟೇ ಪಟ್ಟಿಗಳು ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ನಾನು ಯಾವ ರೀತಿಯಾಗಿ ಇಡ್ತಾ ಇದ್ದೀನಲ್ವ ಅದೇ ರೀತಿಯಾಗಿ ನೀವು ಕೂಡ ಇಟ್ಕೋಬೇಕಾಗತ್ತೆ. ತೋರಿಸೋವಂಥ ರೀತಿ ಕರೆಕ್ಟಾಗಿ ನೀವು ಕೂಡ ನೋಡಿಕೊಂಡು ಹೋಗಿ, ಯಾಕಂದರೆ ಇದೇ ರೀತಿಯಾಗಿ ಎಲ್ಲ ಕೂಡ ಇಟ್ಕೋಬೇಕು. ಲೆಗಿನ್ಸ್ನಲ್ಲಿ ಎಷ್ಟು ಬೇಕಾಗುತ್ತೆ ಅಷ್ಟು ಉದ್ದುದ್ದಕ್ಕೆ ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಚಿಕ್ಕ ಸೈಜ್ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ದೊಡ್ಡ ಸೈಜಷ್ಟು ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಮತ್ತು ಬೇಕಾದರೂ ಕೂಡ ಜಾಯಿಂಟ್ ಮಾಡ್ಕೋಬೋದು. ಇವಾಗ ನೋಡಿ, ಎಲ್ಲನೂ ಕೂಡ ರೌಂಡಾಗಿ ಇಟ್ಕೊಂಡ್ಮೇಲೆ ಒಂದು ಮಧ್ಯದಲ್ಲಿ ಈ ರೀತಿ ಬೆರಳು ಇಟ್ಕೊಂಡು ನಾವಿವಾಗ ಇದನ್ನು ನಾವು ಪಲ್ಟಿ ಮಾಡಬೇಕು ತೋರಿಸೋ ರೀತಿಯಲ್ಲಿ. ಈಗ ನೋಡಿ ಈ ಥರ. ಇಲ್ಲಾಂದರೆ ನೀವು ಕೆಳಗಡೆ ಕೂಡ ಇಟ್ಕೊಂಡು ಈ ರೀತಿ ಡಬ್ಬ ಹಾಕ್ಬೋದು, ಇಲ್ಲಾಂದರೆ ನಾವು ಈ ಥರ ಮಾಡಿರೋ ರೀತಿಯಾಗಿ ಕೂಡ ಮಾಡ್ಕೋಬೋದು. ಇವಾಗ ನೋಡಿ, ಮತ್ತೆ ಎಳೆಗಳು ಎಲ್ಲನೂ ಕೂಡ ಪರ್ಫೆಕ್ಟಾಗಿ ಮಾಡ್ಕೊಂಡ್ಬಿಡಿ. ಇವಾಗ ಇದೆಲ್ಲನೂ ಕೂಡ ಮಾಡ್ಕೊಂಡಾದ್ಮೇಲೆ ಒಂದೊಂದೇ ನೋಡಿ ಈ ರೀತಿ ಎರಡೂ ಕಡೆಯಿಂದ ಒಂದೊಂದು ಎಳೆಗಳು ತೊಗೊಂಡು ಎಲ್ಲನೂ ಕೂಡ ಜೋಡಿಸ್ತಾ ಹೋಗಬೇಕು. ನೀವು ಬೇಕಾದರೆ ಅದು ಇಲ್ಲಿ ಸೇಫ್ಟಿ ಪಿನ್ ಕೂಡ ಹಾಕ್ಬೋದು. ನಾನು ಸೇಫ್ಟಿ ಪಿನ್ ಹಾಕ್ತಾಯಿಲ್ಲ, ನಿಮಗೆ ಬೇಕಂದರೆ ಸೇಫ್ಟಿ ಪಿನ್ ಕೂಡ ಹಾಕ್ಕೊಳ್ಳಿ. ನಾನು ಇದೇ ಒಂದು ಬಟ್ಟೆ ತೊಗೊಂಡು ಈ ರೀತಿ ತುಂಬಾ ಎಳಿಬೇಕಾಗುತ್ತೆ, ಗಟ್ಟಿಯಾಗಿ ಫಿಟ್ಟಾಗಿ ಎಳ್ಕೊಂಡು ತೊಗೊಂಡು ಇವಾಗ ಒಂದು ಗಂಟು ಹಾಕೋಣ ಬನ್ನಿ. ಒಂದು ಬೇರೆ ಬಟ್ಟೆ ತೊಗೊಂಡು ನಾನು ಇವಾಗ ಗಂಟು ಹಾಕ್ತಾಯಿದ್ದೀನಿ. ಮತ್ತು ಆಮೇಲೆ ನಾವು ಇದು ಗಂಟು ಬಿಚ್ಚಬೇಕಾಗತ್ತೆ, ಅದಕ್ಕೋಸ್ಕರ ನೋಡಿ ಸ್ವಲ್ಪ ಒಂದು ಗಂಟು ಟೈಟಾಗಿ ಹಾಕ್ಕೊಂಡ್ರೆ ಸಾಕು. ಇವಾಗ ನೋಡಿ ಈ ರೀತಿ ಎಲ್ಲ ಕೂಡ ಗಂಟು ಹಾಕ್ಕೊಂಡ್ಮೇಲೆ ಸ್ವಲ್ಪ ಇದು ಮೇಲೆ ಈ ಕಡೆ ಮತ್ತೆ ತಿರುವು ಹಾಕ್ತೀವಲ್ವ, ಡಬ್ಬಿ ತಿರುವು ಹಾಕ್ಕೊಂಡು ತೊಗೊಂಡ್ಮೇಲೆ ಇವೆಲ್ಲನೂ ಕೂಡ ಪರ್ಫೆಕ್ಟಾಗಿ ಮಾಡ್ಕೋಬೇಕು. ನಾವು ಫಸ್ಟಿಗೆ ಯಾವ ರೀತಿ ಇಟ್ಕೊಂಡಿರ್ತೀವಲ್ಲ ಅದೇ ರೀತಿಯಾಗಿ ಎಲ್ಲನೂ ಕೂಡ ಪರ್ಫೆಕ್ಟಾಗಿ ರೌಂಡಾಗಿ ಮಾಡ್ಕೊಳ್ಳಿ. ಸ್ವಲ್ಪ ಹಿಂದೆ ಮುಂದೆ ಈ ರೀತಿ ಕಾಣಿಸ್ತಾ ಇರುವಂಥ ರೀತಿ ಇದ್ದರೂ ಕೂಡ ಅದು ಪರ್ಫೆಕ್ಟಾಗಿ ಮಾಡ್ಕೋಬೇಕು. ಇವಾಗ ಇದು ಪರ್ಫೆಕ್ಟಾಗಿ ರೆಡಿ ಆದಮೇಲೆ ನಾನು ಆವಾಗೇ ಹೇಳಿದ್ದೀನಲ್ಲ, ಸ್ವಲ್ಪ ಚಿಕ್ಕ ಸೈಜು ಕಟ್ ಮಾಡ್ಕೋಬೇಕು, ಸ್ವಲ್ಪ ಉದ್ದುದ್ದಕ್ಕೆ ದೊಡ್ಡ ಸೈಜಷ್ಟು ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇರೆ ಬಟ್ಟೆ ಕೂಡ ಕಟ್ ಮಾಡ್ಕೊಂಡು ತೊಗೋಬೋದು. ಇವಾಗ ನೋಡಿ ಉದ್ದುದ್ದಕ್ಕಿರುವಂಥ ಪಟ್ಟಿಗಳು ಕಟ್ ಮಾಡ್ಕೊಂಡು ತೊಗೊಂಡಿರೋಂಥದ್ದು ಇವೆಲ್ಲದರ ಮಧ್ಯದಲ್ಲಿ ಎಲ್ಲನೂ ಕೂಡ ಹಿಡ್ಕೊಂಡು ಒಂದು ಗಂಟು ಹಾಕಿ ಈ ಗಂಟನ್ನು ನಾವು ಕೆಳಗಡೆ ಹಾಕಬೇಕು. ಹಾಕಿದ ತಕ್ಷಣ ನೋಡಿ ಯಾವ ರೀತಿಯಾಗಿ ನಾನಿದು ರೆಡಿ ಮಾಡ್ತೀನಂತ ನೋಡ್ಬೋದು. ಇವಾಗ ನೋಡಿ ಒಂದೆಳೆ ನೋಡಿ ಒಂದೊಂದೇ ಪಟ್ಟಿ ಬಿಟ್ಕೊಂಡು ಈ ರೀತಿ ನಾವು ರೌಂಡಾಗಿ ಹಾಕ್ತಾ ಹೋಗಬೇಕು. ಒಂದು ಪಟ್ಟಿ ಬಿಡಬೇಕು, ಮತ್ತೊಂದು ಪಟ್ಟಿಯಲ್ಲಿ ನಾವು ಈ ಥರ ಹಾಕ್ತಾ ಹೋದರೆ ಪರ್ಫೆಕ್ಟಾಗಿ ನಮಗೆ ಮ್ಯಾಟ್ ರೆಡಿ ಆಗುತ್ತೆ. ನೋಡಿ ಮನೆಯಲ್ಲಿ ಎಷ್ಟು ಯೂಸ್ಫುಲ್ಲಾಗಿ ನಾವು ರೆಡಿ ಮಾಡ್ಕೋಬೋದಂತ ನೋಡಿ. ನಿಮಗೆ ದೊಡ್ಡ ಸೈಜ್ ಬೇಕಾ, ಸಣ್ಣ ಸೈಜ್ ಬೇಕಾ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಇದ್ದು ದೊಡ್ಡ ದೊಡ್ಡ ಸೈಜಲ್ಲಿ ಮ್ಯಾಟ್ ರೆಡಿ ಮಾಡ್ಕೋಬೋದು. ನಾನು ತೋರಿಸೋವಂಥ ರೀತಿ ಪರ್ಫೆಕ್ಟಾಗಿ ನೋಡ್ಕೊಳ್ಳಿ. ಫಸ್ಟಿಗೆ ನಾವು ಈ ಥರ ಕಾಣಿಸುತ್ತೆ ನಿಮ್ಗೆ ತೋರಿಸ್ತೀನಿ, ಲಾಸ್ಟ್ವರೆಗೂ ಕೂಡ ನೋಡಿಕೊಂಡ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ. ಯಾಕಂದರೆ ಫಸ್ಟಿಗೆ ಅದು ನಾವು ಹಾಕೋವಂಥ ರೀತಿ ನಿಮ್ಗೆ ಗೊತ್ತಾಗೋದಿದ್ರು ಲಾಸ್ಟ್ವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ಏನಿಲ್ಲ ಸ್ನೇಹಿತರೆ, ತುಂಬಾ ಈಸಿ ಅಂತ.
ಒಂದು ಎಳೆ ದಾರ ನೋಡಿ ಈ ಥರನೂ ಮಾಡ್ಕೊಂಡಿರ್ತೀವಲ್ಲ, ಗಂಟು ಹಾಕಿದ ತಕ್ಷಣ ಒಂದೊಂದೇ ಪಟ್ಟಿಗಳು ಬಿಡ್ತಾ ಹೋಗಬೇಕು. ಒಂದು ಪಟ್ಟಿ ಬಿಟ್ಕೊಂಡು ಒಂದು ಪಟ್ಟಿ ಮತ್ತೆ ಕೆಳಗಡೆ ನಾವು ದಾರ ಈ ಥರ ಹಾಕ್ತಾ ಹೋದರೆ ಅದು ನಮಗೆ ಒಂದು ಮ್ಯಾಟ್ ರೀತಿ ರೆಡಿ ಆಗುತ್ತೆ. ತುಂಬಾ ಸರಳವಾಗಿ ಮಾಡ್ಕೋಬೋದು. ದುಬಾರಿ ದುಡ್ಡು ನಾವು ಹೊರಗಡೆ ಖರ್ಚು ಮಾಡಿ ತರೋದಕ್ಕಿಂತ ಈ ಥರವಾಗಿ ಯೂಸ್ಫುಲ್ ಆಗುವಂಥ ಮನೆಯಲ್ಲಿ ವೇಸ್ಟ್ ಏನಾದರೂ ಬಟ್ಟೆ ಇದ್ದರೆ ಈ ಥರವಾಗಿ ನೀವು ಕೂಡ ರೆಡಿ ಮಾಡ್ಕೊಳ್ಳಿ. ನೋಡಿ, ಫಸ್ಟಿಗೆ ಮಾಡುವಾಗ ಸ್ವಲ್ಪ ನಮಗೇನಾಗುತ್ತೆ ಅಂದರೆ ತಿಳಿದೇ ಇದ್ದರೆ ಸ್ವಲ್ಪ ಸ್ಲೋ ಆಗುತ್ತೆ. ತಿಳಿದ ತಕ್ಷಣ ನೋಡಿ ಎಷ್ಟು ಫಾಸ್ಟಾಗಿ ಮಾಡ್ಕೋಬೋದಂತ ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೂ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇರುವಂಥದ್ದಂತ ನೋಡಿ ಸ್ನೇಹಿತರೆ. ನಾವು ಎಲ್ಲಿಗೆ ಬೇಕಾದರೂ ಸ್ವಲ್ಪ ಈ ರೀತಿ ನೋಡ್ತಾ ಇರ್ಬೋದು, ಚಿಕ್ಕ ಸೈಜ್ ನಾವು ಈ ಥರ ಡೈನಿಂಗ್ ಟೇಬಲ್ ಮೇಲೆ ಕೂಡ ಹಾಕೋದಕ್ಕೆ ಮಾಡ್ಕೋಬೋದು. ಏನಾದರೂ ಅಡುಗೆ ತಂದಿರ್ತೀವಲ್ಲ, ಬಿಸಿ ಬಿಸಿ ಅಡುಗೆ ತಂದಿಟ್ಟಾಗ ನಮಗೆ ಅದು ಅಡುಗೆ ಕೆಳಗಡೆ ಇಟ್ಕೊಳ್ಳೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮ್ಯಾಟ್ಗಳು. ಹಾಗಾಗಿ ನೀವು ಕೂಡ ಪರ್ಫೆಕ್ಟಾಗಿ ಇಷ್ಟ ಆದರೆ ರೆಡಿ ಮಾಡ್ಕೋಬೋದು ಈ ಥರ ಮ್ಯಾಟ್ಗಳು. ನೋಡಿ, ಬಟ್ಟೆ ಕಡಿಮೆ ಬಿತ್ತಂದರೆ ಅದಕ್ಕೆ ನಾವು ಮತ್ತೆ ಮತ್ತೊಂದು ಬಟ್ಟೆ ತೊಗೊಂಡು ಜೋಡಿಸ್ಕೊಂಡು ಗಂಟು ಹಾಕಿದ್ರೆ ಸಾಕು. ಇಲ್ಲಾಂದರೆ ನೀವು ಹೊಲಿಗೆ ಮಷೀನಲ್ಲಿ ಹೊಲ್ಕೊಂಡು ಉದ್ದಕ್ಕೆ ಒಂದು ಹೊಲ್ಕೊಂಡು ತೊಗೊಂಡ್ರು ಕೂಡ ಪರವಾಗಿಲ್ಲ, ಆ ರೀತಿ ಕೂಡ ನಡೆಯುತ್ತೆ. ನಾವು ಎಷ್ಟು ಚಿಕ್ಕ ಸೈಜು ತೊಗೊಂಡಿರ್ತೀವಲ್ಲ ಬಟ್ಟೆ ಸ್ನೇಹಿತರೆ, ಅದು ನಮಗೆ ಹಾಕೋದಕ್ಕೆ ಪರ್ಫೆಕ್ಟಾಗಿ ಬರುತ್ತೆ. ನಾವು ದೊಡ್ಡ ಎಳೆ ದಾರ ತೊಗೊಂಡ್ವಿ ಅಂದರೆ ಏನಾಗುತ್ತೆ ಅಂದರೆ ಎಳೆಯೋದ್ರಲ್ಲೇ ದಿನ ಹೋಗಿಬಿಡುತ್ತೆ. ಅದಕ್ಕೋಸ್ಕರ ಎಷ್ಟು ಚಿಕ್ಕ ಸೈಜ್ ತೊಗೋತೀವಿ ಅಲ್ಲ, ಅದೇ ನಮಗೆ ಸರಿಯಾಗಿ ಬರುತ್ತೆ. ನೋಡಿ, ಟೈಟಾಗಿ ಎಳಿಬೇಕು, ರೌಂಡಾಗಿ ಹಾಕ್ತಾ ಹೋದರೆ ಈ ಥರವಾಗಿ ಮ್ಯಾಟ್ ರೆಡಿ ಆಯ್ತು. ನೋಡಿ, ನಾನು ಚಿಕ್ಕ ಸೈಜಷ್ಟು ಮಾಡಿದ್ದೀನಿ, ನಿಮಗೆ ಬೇಕಾದರೆ ದೊಡ್ಡ ಸೈಜಷ್ಟು ರೆಡಿ ಮಾಡ್ಕೋಬೋದು. ಇವಾಗ ಲಾಸ್ಟ್ ಎಂಡ್ ಅಲ್ವಾ, ಯಾವ ರೀತಿ ಗಂಟು ಹಾಕಬೇಕಂತ ನೋಡಿ. ಅದು ಕೂಡ ನೋಡಿ, ಎಲ್ಲನೂ ಕೂಡ ನಾನು ಗಂಟು ಹಾಕಿರೋದಂತ ಬಿಚ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಎರಡೆರಡು ತೊಗೊಂಡು ನಾವು ಈ ರೀತಿ ಗಂಟು ಹಾಕ್ತಾ ಹೋಗಬೇಕಾಗತ್ತೆ. ನೋಡಿಕೊಂಡು ಹೋಗಿ, ನಿಮಗೆ ಏನಾದರೂ ಕಡಿಮೆ ಬಿದ್ದರೆ ಇನ್ನೊಂದು ಬಟ್ಟೆ ಜೋಡಿಸ್ಕೊಂಡು ಗಂಟು ಹಾಕ್ಕೋಬೋದು. ನಾನು ತೋರಿಸೋ ರೀತಿ ನೀವು ಕೂಡ ನೋಡ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ಪಟ್ಟಿ ಕಡಿಮೆ ಬಿದ್ದರೆ ನಾನು ಇನ್ನೊಂದು ಸ್ವಲ್ಪ ಪಟ್ಟಿ ಜೋಡಿಸ್ಕೊಂಡು ಗಂಟು ಹಾಕ್ಕೊಳ್ತೀನಿ ಎಲ್ಲ ಕೂಡ. ತುಂಬಾ ಸರಳವಾಗಿ ಮಾಡ್ಕೊಳ್ಳುವಂಥದ್ದು ಮ್ಯಾಟ್ ನೋಡಿ ಸ್ನೇಹಿತರೆ, ನೀವು ಕೂಡ ಯೂಸ್ಫುಲ್ ಆಗುತ್ತೆ. ಮನೆಯಲ್ಲಿ ಬೇಕೇ ಬೇಕಲ್ವ ಮ್ಯಾಟು. ಹಾಗಿದ್ರೆ ಮನೆಯಲ್ಲಿ ವೇಸ್ಟ್ ಬಟ್ಟೆ ಇದ್ದರೆ ನೀವು ಕೂಡ ರೆಡಿ ಮಾಡ್ಕೊಳ್ಳಿ. ನೋಡಿ, ಎರಡೆರಡು ತೊಗೊಂಡು ನಾನು ಗಂಟು ಹಾಕ್ತಾ ಇರುವಂಥ ರೀತಿ ಇದೇ ಥರವಾಗಿ ನೀವು ಲಾಸ್ಟ್ ಎಂಡಿಗೆ ಈ ರೀತಿ ಮಾಡ್ಕೋಬೇಕು. ಆವಾಗ ನಿಮಗೇನಾಗುತ್ತೆ, ಟೈಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲಾಂದರೆ ನೀವು ಒಂದು ಸ್ವಲ್ಪ ಸೂಜಿ ದಾರ ತೊಗೊಂಡು ಕೂಡ ಲಾಸ್ಟ್ ಎಂಡಿಗೆ ಹೊಲ್ಕೋಬೋದು. ಆವಾಗ ಅದು ಒಂದು ಸ್ವಲ್ಪ ಕೂಡ ಗಂಟು ಹಾಕಿರುವಂಥ ರೀತಿ ಕೂಡ ಕಾಣಿಸೋದಿಲ್ಲ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ನೀವು ಲಾಸ್ಟ್ ಎಂಡಿಗೆ ಮಾಡ್ಕೋಬೋದು. ಇಲ್ಲ ನನಗೆ ದೊಡ್ಡ ಸೈಜ್ ಮ್ಯಾಟ್ ಬೇಕಂದರೆ ನೀವು ಸ್ವಲ್ಪ ದೊಡ್ಡದಿರುವಂಥದ್ದೊಂದು ಯಾವುದಾದ್ರೂ ಒಂದು ದೊಡ್ಡದಿರುವಂಥದ್ದು ಚಾಣಲಿ ತೊಗೋಬೋದು. ಆವಾಗ ನಿಮಗೆ ದೊಡ್ಡ ಸೈಜಷ್ಟು ಮ್ಯಾಟ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಲಾಸ್ಟಿಗೆ ಈ ರೀತಿ ಗಂಟು ಹಾಕಿ ನಾನು ಕಟ್ ಮಾಡಿದ್ದೀನಿ. ಪರ್ಫೆಕ್ಟಾಗಿ ರೆಡಿಯಾಗಿರುವಂಥದ್ದು ನೋಡಿ. ನಾನು ಚಿಕ್ಕ ಸೈಜಷ್ಟು ಮಾಡ್ಕೊಂಡಿದ್ದೀನಿ. ಏನಾದರೂ ಬಿಸಿ ಬಿಸಿ ಇಡುವಾಗ ನಮಗೆ ಇದು ಕೆಳಗಡೆ ಇಟ್ಕೊಂಡ್ರೆ ಸಾಕಾಗತ್ತೆ. ಹಾಗಾದರೆ ನೀವು ಕೂಡ ತಡ ಮಾಡದೆ ರೆಡಿ ಮಾಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, 4 ಜನರಿಗೆ ಶೇರ್ ಮಾಡಿ. ಪೂರ್ತಿ ವಿಡಿಯೋ ನೋಡೋದಕ್ಕೆ ಧನ್ಯವಾದ.